ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತು ಏನಪ್ಪ ವಿಚಾರ ಅಂತ ಕೇಳಿದ್ರೆ, <laughs> ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ so called petrol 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 ಅವರ ವಿಚಾರ ತುಂಬಾನೇ ಹದಗೆಡ್ತಾ ಇದೆ ಬರ್ತಾ ಬರ್ತಾ. ಏನಕ್ಕೆ ಈ ವಿಚಾರ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನಗೆ ಕಾಲ್ ಬಂತು. ಸೊ ಮಿಸ್ಟರ್ ಲೇಖಿ ಅವರು ನಮಗೆ ಕಾಲ್ ಮಾಡಿದ್ರು. ಯಾವತ್ತು ಅಂತ ಹೇಳ್ತೀನಿ ತಡೀರಿ. ಸೊ ಇವರು ನಮಗೆ ಕಾಲ್ ಮಾಡಿದ್ದು ಫ್ರೈಡೆ. ಫ್ರೈಡೆ ಅಂತಂದರೆ ಆಲ್ಮೋಸ್ಟ್ ಆಲು ಡೇಟ್ ಸಮೇತ ಹೇಳಬೇಕು, ಸುಮ್ಮನೆ ಹೇಳೋದಲ್ಲ. 1 ಆಗಸ್ಟಿಗೆ ಸ್ನೇಹಿತರೆ. ಸೊ 1 ಆಗಸ್ಟಿಗೆ ನನಗೆ ಸೋ ಕಾಲ್ಡ್ ಲೇಖಿ ಫೋನ್ ಮಾಡ್ತಾರೆ. ಅನ್ಫಾರ್ಚುನೇಟಾಗಿ ಕನೆಕ್ಟ್ ಆಗಲ್ಲ ಇನ್ಸ್ಟಾಗ್ರಾಮಲ್ಲಿ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಕಾಲ್ ಮಾಡಿದ್ರು, ನಾನು ಅವರಿಗೆ ಮತ್ತೆ ಕಾಲ್ ಮಾಡಿದೆ. ಆ್ಯಕ್ಚುಲಿ ಕಾಲ್ ಮಾಡಿದಾಗ ಕನೆಕ್ಟ್ ಆಗಿದ್ದಿಲ್ಲ, ಬಟ್ ಒಂದು ಮೆಸೇಜ್ ಹಾಕಿದೆ, "Got a miss call from you, brother, anything to discuss" ಅಂತ. ಸೊ ಅದಾದ ನಂತರ ಅವರು ಇದರಲ್ಲಿ ರಿಪ್ಲೈ ಮಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ನಾ ದುಬೈಯಲ್ಲಿ ಇದ್ದೀನಿ, ಸ್ವಲ್ಪ ಕಾಲ್ ಕನೆಕ್ಟ್ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ. ಫಸ್ಟ್ಲಿ ನನ್ಗಿಂದ sorry ಹೇಳ್ತೀನಿ. ನನ್ನ ಏಜ್, ನಿಮ್ಮ ಏಜು, ನನ್ನ ಏಜ್ ತುಂಬ ಡಿಫ್ರೆನ್ಸ್ ಇದೆ. I'm just 23. ನೀವು ಜಾಸ್ತಿ ನೋಡಿದ್ರ ಲೈಫಲ್ಲಿನೂ ಅಂಡ್ ಎಲ್ಲಾನು. ಸೊ ಮೇನ್ ರೀಸನ್ ನಾ ವಿಡಿಯೋ ಮಾಡಿದ ಕಾರಣ ಏನಂದ್ರೆ, ಕೆಲವೊಂದು ಕ್ರಿಯೇಟರ್ ತಂದೆ ತಾಯಿ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡಿದಾರೆ. ನನ್ನ ಬಗ್ಗೆ ಏನೋ ಮಾತಾಡ್ಲಿ, ನಾವು ಪ್ರಮೋಷನ್ ಮಾಡಿದೀವಿ, ಅದ್ರ ಬಗ್ಗೆ ಮಾತಾಡ್ಲಿ ಓಪನ್, because ನಾನು ಮಾಡಿದೀವಿ, ಮಾತಾಡ್ಲಿ, ನೋ ಪ್ರಾಬ್ಲಮ್, ಅದು ಅವ್ರು ಕರೆಕ್ಟಾಗಿ ಇದ್ದಾರೆ. ಬಟ್ ಅದಕ್ಕಿಂತ ಮಮ್ಮಿ ಡ್ಯಾಡಿಗೆ ಬಗ್ಗೆ ಅಷ್ಟು ತಪ್ಪು ತಪ್ಪುನ ನೀವು ಆ ವಿಡಿಯೋ ನೋಡಿದ್ರೆ ನಿಮ್ಗೆ ನೋಡೋಕ್ಕಾಗಲ್ಲ. ಯಾರ ಬಗ್ಗೆನೂ ಇರ್ಲಿ, ಜಸ್ಟ್ not about me, ಯಾರ್ದು ತಂದೆ ತಾಯಿ ಬಗ್ಗೆ ಹಂಗೆ ಮಾತಾಡಿದ್ರೆ ಹೆಂಗೆ ಇರತ್ನ? ಸೊ ಆ ಆಂಗರ್ದಲ್ಲಿ ನಾನು ಬೈ ಮಿಸ್ಟೇಕ್ ಮಾಡ್ಬಿಟ್ಟೆ. ಹಂಗ್ ಮಾಡಬಾರ್ದು, ಬಟ್ ನಾನು ಬೈ ಮಿಸ್ಟೇಕ್ ಆಯ್ತು, ಮಾಡಿದೆ. ಲೈಕ್ ಆ ಸ್ಟೋರಿ ಒಂದು ಫಾಲ್ಟ್ನ ಅಷ್ಟೇ. ನೀವು ಆವತ್ತು ಮೀಟ್ ಮಾಡಿದ್ರ, ಸೊ ನನಗೆ ಪರ್ಸ್ನಲ್ ಆಗಿ ಹಂಗೆ ಮಾತಾಡೋಣ ನಿಮ್ಮ ಜೊತೆ ಅಂತ ಕಾಲ್ ಮಾಡಿದೀವಿ, ಅದು ಮಾತಾಡೋಕ್ಕಾಗ್ಲಿಲ್ಲ. ಸೊ ಅದಕ್ಕೆ ಈ ವಾಯ್ಸ್ ಮೆಸೇಜ್ ನಿಮ್ಮನ್ನ ಕಳಿಸ್ತಾ ಇದ್ದೀವಿ. Whatever I have done ತಪ್ಪು. ಸ್ವಲ್ಪ ಕಮ್ಮಿ ಏಜು ನಂದು, ಸೊ ಒಂದು ಮೈಂಡ್ ಇರಲಿಲ್ಲ, ಮಾತಾಡಿದೆ. sorry ಅಷ್ಟೇ ನಾನು.
ಸೊ ಕೇಳಿಸ್ಕೊಂಡ್ರಲ್ಲ ಸ್ನೇಹಿತರೆ, ನಮ್ಮ ಟಿ ಗೋಸ್ವಾಮಿ ಅವರು ನನಗೆ 1ನೇ ತಾರೀಕು ಆಗಸ್ಟ್ 1ಕ್ಕೆ ನನಗೆ ಕಾಲ್ ಮಾಡ್ತಾರೆ. ಕನೆಕ್ಟ್ ಆಗಿದ್ದಿಲ್ಲ, ನೀವೇ ಕೇಳಿಸ್ಕೊಂಡಿದ್ದೀರ, ಒಂದು ಆಡಿಯೋ ಮೆಸೇಜ್ನ ಅವ್ರು ಕಳಿಸಿದ್ರು. ಸೊ ಅದಕ್ಕೆ <coughs> ನಾನು ಕೂಡ ಅವರಿಗೆ ಒಂದು ರಿಪ್ಲೈ ಕೊಟ್ಟಿದ್ದೆ. ಬ್ರದರ್, ನಮಗೆ ನಿನ್ ಮೇಲೆ ಯಾವುದೇ ತರ ಪರ್ಸನಲ್ ಗ್ರಜ್ ಇಲ್ಲ brother. I am a big fan of you, I'm telling you. ನಾನು ನಿಮ್ಮ ದೊಡ್ಡ ಅಭಿಮಾನಿ. ಬಟ್ ಆರೋಗೆನ್ಸ್ ಅಲ್ಲಿ ಮಾತಾಡಿದಿತ್ತಲ್ಲ, ಕನ್ನಡ ಕ್ರಿಯೇಟರ್ಸ್ ಅಂತಂದಾಗ ಬ್ರೋ, ನೀವು ಸ್ವಲ್ಪ ಕರೆಕ್ಟಾಗಿ ಮಾತಾಡ್ಬೇಕಾಗಿತ್ತು. ಒಂದು ಕೆಲಸ ಮಾಡಿ, ನೀವು ಇದೆಲ್ಲ ಮುಗಿಸಿ ಆಮೇಲೆ ನನಗೆ ಒಂದು ಕಾಲ್ಗೆ ಬನ್ನಿ ಬ್ರೋ, ಮಾತಾಡೋಣ, ಓಕೆನಾ? ಎನಿ ಟೈಮ್ ನೀವು give me a call, will speak about this. ಅದಾದ್ಮೇಲೆ ಓಕೆ ಅಣ್ಣ ಅಂತೇಳಿ ಕೈ ಮುಗಿದು ನಮಗೆ ಒಂದು ಮೆಸೇಜ್ನ ಕಳಿಸಿದ್ರು. ಅಪ್ರಿಷಿಯೇಟೆಡ್. ನನಗೂ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೋಗ್ಲಿ ಬಿಡು, ಹುಡುಗ ಏನೋ ಪಾಪ ತಪ್ಪು ಮಾಡಿದಾನೆ, ಮನವರಿಕೆ ಆಗಿದೆ, ಎಲ್ಲರ ಮುಂದೆನೂ ಸಾರಿನೂ ಕೇಳಿದಾನೆ ಅಂತ ಪೋಸ್ಟ್ಗಳು ನೋಡಿದ್ದಾಗ ಗೊತ್ತಾಗ್ತಿತ್ತು. ಬಟ್ ಸ್ವಲ್ಪ ಹೊತ್ತು ನಂತರ ನನಗೆ ಕೆಲವರು ಫಾರ್ವರ್ಡ್ ಮಾಡಿದ್ರು ಒಂದು ರೀಲ್ನ. ಆ ರೀಲ್ ಏನು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಫಸ್ಟ್ ಆ ರೀಲ್ನ ನೋಡ್ಕೊಂಬರೋಣ, ಏನಂತೀರಾ? 2.4 ಮಿಲಿಯನ್ ವ್ಯೂಸ್ ಬೇರೆ ಇದೆ ರೀಲ್ಗೆ. ಇದು ಈ ರೀಲ್ ಅವರು ಪೋಸ್ಟ್ ಮಾಡಿದ್ದು ಯಾವಾಗ ಅಂತಂದ್ರೆ ಅದನ್ನು ಹೇಳ್ಬಿಡ್ತೀನಿ ಕೇಳಿ. ಸೊ ಇವರು ರೀಲ್ ಪೋಸ್ಟ್ ಮಾಡಿದ್ದು 3 ಡೇಸ್ ಆಗೋ, ಅಂದ್ರೆ 2ನೇ ತಾರೀಕು, ಇವತ್ತು 5ನೇ ತಾರೀಕು ನಾನು ಈ ವಿಡಿಯೋ ಮಾಡ್ತಾ ಇರೋದು. 3 ಡೇಸ್ ಬ್ಯಾಕ್ ಅಂದ್ರೆ 2ನೇ ತಾರೀಕು ಇವರು ರೀಲ್ ಮಾಡಿದ್ದಾರೆ. ಫಸ್ಟ್ ರೀಲ್ ನೋಡ್ಕೊಂಡ್ ಬನ್ನಿ, ಆಮೇಲೆ ಮಾತಾಡೋಣ, ಓಕೆನಾ?
ಪೆಟ್ರೋಲ್ ಬೇಕಾ? ಪೆಟ್ರೋಲ್ ಬೇಕಾ?
ಓಕೆ, ಏನೋ ಹುಡುಗ ತಮಾಷೆ ಮಾಡ್ತಿದ್ದಾನೆ, ಪೆಟ್ರೋಲ್ ಬೇಕಂತ ಫ್ಲೈಟ್ ಪೈಲಟ್ಗೆ ಕೇಳ್ತಿದ್ದಾನೆ ಅಂತ ಅನ್ಕೊಂಡೆ. ಚೆನ್ನಾಗಿತ್ತು. ನನಗೊಂದು ಸ್ವಲ್ಪ ಒಂದು ಅರ್ಧ 50-50 ಥರ ಅನ್ನಿಸ್ತಿದ್ದು. ಬಟ್ ಯಾವಾಗ ಇಲ್ಲಿ ಕಮೆಂಟ್ ಸೆಕ್ಷನ್ನ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ನಿಮಗೆ ತೋರಿಸ್ತಿದ್ದೀನಿ. ಕಮೆಂಟ್ ಸೆಕ್ಷನ್ನ ನಾನು ಓಪನ್ ಮಾಡಿದ ತಕ್ಷಣನೇ ಒಂದು ಕಮೆಂಟ್ ಇದೆ. ಫಸ್ಟಲ್ಲಿ ಇರೋ ಕಮೆಂಟ್ ಓದೋಣ, ಓಕೆನಾ? Bro burnt his haters without fire. ನೋಡ್ತಾ ಇದ್ದೀರಲ್ಲ? ಸೊ ಈ ಒಂದು ಕಮೆಂಟ್ನ ಪಿನ್ ಬೇರೆ ಮಾಡಿಟ್ಟಿದ್ದಾರೆ. ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಏನಕ್ಕೆ ಅಂತ ಅರ್ಥ ಆಗ್ಲಿಲ್ಲ. ಒಂದ್ ಕಡೆಯಿಂದ ಸಾರಿ ಕೇಳಿದ್ರು, ಇನ್ನೊಂದ್ ಕಡೆಯಿಂದ ನೋಡಿದ್ರೆ bro burnt his haters without fire. Okay, ಇಲ್ಲೂ ಒಂದ್ ಕಡೆ ಪಾಸ್ ಮಾಡೋಣ. So coming back to the matter. So ಸುಮಾರು ಜನ ಕನ್ನಡ ಯೂಟ್ಯೂಬರ್ಸ್ ಎಲ್ಲರಿಗೂ ನಾನು ಫಸ್ಟ್ ಆಫ್ ಆಲ್ ನಿಮಗೆ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತ ಕೇಳಿದ್ರೆ, ಈ ಒಬ್ಬ ಮನುಷ್ಯ ಪ್ರಮೋಟ್ ಮಾಡಿದಾನೆ, ಮಾಡಿದ್ಮೇಲೆ ಅದಕ್ಕೆ ನಾನು ಕೂಡ ವಿಡಿಯೋ ಮಾಡಿದ್ದೆ ಒಂದು. ಫಸ್ಟ್ ತುಂಬಾ ಬೇಜಾರಾಗಿ ವಿಡಿಯೋ ಮಾಡಿದ್ದೆ, ನೆಕ್ಸ್ಟು ಇನ್ನೊಂದ್ ಥರ ವಿಡಿಯೋ ಮಾಡಿದ್ದೆ, ಅದು ತುಂಬಾನೇ ವೈರಲ್ ಆಯಿತು. ಆಮೇಲೆ ಸುಮಾರು ಜನ ಅದೇ ಥರನೂ ವಿಡಿಯೋಸ್ ಕೂಡ ಮಾಡಿದ್ದೀರಾ, ಅವರೆಲ್ಲರಿಗೂ thanks ಹೇಳ್ತೀನಿ. ಯಾಕೆ ಅಂತ ಕೇಳಿದ್ರೆ, ನಾವಿಲ್ಲಿ ಯಾರಿಗೋ ಬೇಕು ಅಂತ ಟ್ರೋಲ್ ಮಾಡಿ, ಯಾರಿಗೋ ಬೇಕು ಅಂತ ಇಲ್ಲಿ ನಾವು ಏನೋ ಡಿಸ್ರೆಸ್ಪೆಕ್ಟ್ ಮಾಡಬೇಕು ಅಥವಾ ಯಾರನ್ನೋ ಬೇಕು ಬೇಕು ಅಂತ ತುಳಿದಾಕ್ಬೇಕು ಅಂತ ನಾವಿಲ್ಲಿಲ್ಲ. ಇವತ್ತಿಗೆ ಎಷ್ಟು ಜನ ಯೂಟ್ಯೂಬರ್ಸ್ ವಿಡಿಯೋ ಮಾಡಿದ್ದಾರೆ, ಇನ್ಫ್ಲುಯೆನ್ಸರ್ಸ್ ಎಷ್ಟು ಜನ ಈ ವಿಡಿಯೋ ಮಾಡಿ ಹಾಕಿದ್ದಾರೆ, ಏನಕ್ಕೆ ಇರ್ಬೋದು ಹೇಳಿ ನೋಡೋಣ. ಈಗ ಅವನ್ ಬೆಳೀತಿದ್ದಾನೆ ಅಂತ ಹೇಳಿ ಹೊಟ್ಟೆ ಉರ್ಕೊಂಡು ಜನ ತುಂಬಾನೇ ಜಲಸ್ ಫೀಲ್ ಮಾಡ್ತಿದ್ದೀರಂತ ಆರೋಗೆಂಟ್ ವಿಡಿಯೋ ಬಂತಲ್ಲ, ಅದನ್ನು ಒಂದ್ಸತಿ ನೋಡ್ಕೊಂಬರೋಣ ಬನ್ನಿ ಬೇಕಿದ್ರೆ.
ನಮಸ್ಕಾರ ಕರ್ನಾಟಕ. ನನ್ನ ಅಗೇನ್ಸ್ಟ್ ಅಲ್ಲಿ ತುಂಬಾ ವಿಡಿಯೋಸ್ಗಳು ವೈರಲ್ ಆಗ್ತಾ ಇದೆ. Just use Lekhi Goswami name, ಪಕ್ಕಾ ವೈರಲ್. ಒಂದ್ ಮಾತು ಹೇಳ್ತೀನಿ ಗುರು, I don't consume alcohol. ನಾನು ಈಗ ಹೋಗಿ ಆಲ್ಕೋಹಾಲ್ ಶಾಪ್ ಕ್ಲೋಸ್ ಮಾಡಿದ್ರೆ ಚಪ್ಪಲಿಯಲ್ಲಿ ಹೊಡಿತಾರೆ ಅವರು. ಈ ಕ್ರಿಯೇಟರ್ಸ್ ಎಲ್ಲ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲೆಸಿ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲೆಸಿ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲೆಸಿ. ನಾನು ಅಷ್ಟು ಫಾಸ್ಟ್ ಆಗಿ ಗ್ರೋ ಆಗಿದ್ದೀನಿ ಕರ್ನಾಟಕ ಬಂದು. ಜಲೆಸಿಯಲ್ಲಿ ಬೇರೆ ಏನೋ ಪಾಯಿಂಟ್ ಸಿಗ್ತಾ ಇಲ್ಲ, ಸೊ ಗೇಮಿಂಗ್ ಅಷ್ಟೇ, ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ. ನಾನು ಕ್ಯಾನ್ಸರ್ ಬಗ್ಗೆ ಒಂದು ಹೆಲ್ಪ್ ಮಾಡಿದೀವಿ, ಅದ್ರ ಬಗ್ಗೆ ಯಾರು ಮಾಡಿಲ್ಲ. I never ask for support, ಯಾರು ಸಪೋರ್ಟ್ ಮಾಡ್ಲಿಲ್ಲ. ಬಟ್ ಜಲೆಸಿ ಗುರು. ನೀವು ಮಾತಾಡ್ತೀರಾ ಗೌರ್ಮೆಂಟ್ ಬಗ್ಗೆ ಮಾತಾಡಿ, ಆಗಲ್ಲ. ನೆಕ್ಸ್ಟ್ ಡೇ ನೀವೇ ಇರಲ್ಲ, ನೆಕ್ಸ್ಟ್ ಡೇ ನೀವೇ ಇರಲ್ಲ, ನೆಕ್ಸ್ಟ್ ಡೇ ನೀವೇ ಇರಲ್ಲ. Ask them to ban the alcohol also. People dying because of alcohol also, drugs, that, this ಎಲ್ಲ ನಡೀತಾ ಇದೆ ಇಂಡಿಯಾದಲ್ಲಿ. This is how our Indian law works. Power, money, reality Guru. You have to accept that reality. Government ಅಲ್ಲಿ ಕೋಟಿ ಕೋಟಿ ಸ್ಕ್ಯಾಮ್ಸ್ ನಡೀತಾ ಇದೆ, ಅದ್ರ ಬಗ್ಗೆ ಮಾತಾಡಕ್ ಆಗಲ್ಲ ನೀವು. ಸ್ಕ್ಯಾಮ್ಸ್ ಅದೆಲ್ಲ ಏನು ಮಾತಾಡಕ್ ಆಗಲ್ಲ ಗುರು ನೀವು, because ನೀವೇ ಇರಲ್ಲ. ಒಂದ್ ಮಾತು ಹೇಳ್ತೀನಿ ಗುರು, just do for your family, your mom, dad. ಯಾರು ಇರಲ್ಲ, ಎಲ್ಲ ಫೇಕ್ ಗುರು. ಫೇಕ್ ಲವ್, ಫೇಕ್ ಫ್ರೆಂಡ್ಸ್, ಎಲ್ಲಾರು ಫೇಕ್.
ಸೊ ನೋಡಾಯ್ತಲ್ಲ. ಸೊ ಇಷ್ಟೊಂದು ಆರೋಗೆಂಟು ಒಬ್ಬ security guard to so called big YouTuber, so called 1.8 million followers ಆಗಿದ ತಕ್ಷಣ ಈ ಥರನೂ ಒಬ್ಬ ಮನುಷ್ಯ ಚೇಂಜ್ ಆಗ್ತಾನೆ ಅಂತ ಯಾರು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ. But yes, again coming back to the point, ಈಗ I know you would be watching this video Swami. So ಒಂದು ಅರ್ಥ ಮಾಡ್ಕೊಳ್ಳಿ, ಇಷ್ಟು ಜನ ಕನ್ನಡ ಯೂಟ್ಯೂಬರ್ಸು ಏನಕ್ಕೆ ಕೇಳಿ ನಿಮ್ಮ ಎಗೇನ್ಸ್ಟ್ ಆಗಿರೋದು? Only one reason, because you have promoted. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾರೂ ಇಷ್ಟು ದಿನ ಗುರು ನಿನಗೆ ವಿಡಿಯೋ ಗುರು ಇಷ್ಟೋ ತನಕ ಏನು ಬೇಡ, ಆಡಿಯೋ ಕಾಲಲ್ಲಿ ನಾನು ಮತ್ತೆನೂ ನಾನು ಹೇಳ್ತಾ ಇದ್ದಿದ್ದಷ್ಟೇ, I was a big fan of you. ಯಾಕೆ ಹೇಳಿ ಫ್ಯಾನ್ ಅಂತಂದ್ರೆ ಏನು ಕೇಳಿ, ನೀವು ಮಾಡ್ತಾ ಇದ್ದಂಥ ಒಳ್ಳೆ ಕೆಲಸ ಬ್ರದರ್, ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಬಟ್ ನಿಮ್ಮ ಒಂದು ನಿಜ ರೂಪ ನಮಗೆ ಯಾವಾಗ ಕಾಣಿಸ್ತು, ನಿಮ್ಮ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಇಂದ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ವರ್ತನೆಗಳಿಂದ ಆಗಿರ್ಬೋದು, ನೀವು ಹಾಕುವಂತ ಸ್ಟೋರಿ ಸ್ಟೇಟಸ್ ಆಗಿರ್ಬೋದು. ಬ್ರದರ್, ಟು ಬಿ ಹಾನೆಸ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ನಾವೆಲ್ಲ ಇವತ್ತಿಗೆ ಒಟ್ಟಾಗಿರೋದು ನಿಮ್ಮ ಎಗೇನ್ಸ್ಟ್ ಆಗಿ ಏನಕ್ಕೂ ಅಲ್ಲ, because you have promoted. Again I am telling you the ಅದಕ್ಕೆ ಅರ್ಧ ನಿಮ್ಮ ಸಪೋರ್ಟರ್ಸ್ ಕೂಡ ಇದ್ದಾರೆ ಅಂತಲೂ ನನಗೆ ಗೊತ್ತು, ಯಾರ್ಯಾರು ಇದ್ದಾರೆ ಅಂತಲೂ ಗೊತ್ತು ನನಗೆ. But I don't want to take them name. But again I'm telling you brother, ಇದು ಇಲ್ಲಿಗೆ ಮುಗಿಯಲ್ಲ. This is going to lead in a very big way, trust me. ನೀನು ಅನ್ಕೊಂಡಿರ್ಬೋದು ಬ್ರದರ್, ಎಲ್ಲ ಕನ್ನಡ ಇನ್ಫ್ಲುಯೆನ್ಸರ್ಸ್ ಎಲ್ಲ ಸುಮ್ಮನೆ ಏನೋ ವಿಡಿಯೋ ಮಾಡಿ ನಿಮ್ಮನ್ನ ಟ್ರೋಲ್ ಮಾಡಿದ ತಕ್ಷಣ ಇಲ್ಲಿ ಮುಗೀತು ಅಂತ ಮಾತ್ರ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. This is leading in a very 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 long way. So wait for it bro. I would say just wait for it. When time comes, everything will get revealed, ಓಕೆನಾ? ಸೊ ನಮಗಿಲ್ಲೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತಲ್ಲ, ನಮಗೂ ಮಾಡೋಕ್ಕೆ ತುಂಬ ಕೆಲಸಗಳಿದೆ. But when it comes to Kannada creators, ನೀವು ಹೇಳಿದ್ದು ವಿಡಿಯೋದಲ್ಲಿ ಏನು brother, Kannada creators are jealous of me. ಗುರು, ನೀನು ಬೆಳೀತಿದ್ಯಾ ಅಂತಂದ್ರೆ ನೀನು ಹೆಂಗಾನ ದುಡ್ಡು ಮಾಡು. ನೀನು ಫ್ರೀ ಪೆಟ್ರೋಲ್ ಕೊಟ್ಕೊಂಡು ಅದಕ್ಕೊಂದು ಸ್ಯಾಡ್ ಸಾಂಗ್ BGM ಹಾಕ್ಕೊಂಡು ನೀನು ಮಾಡ್ತಾ ಇದ್ದಿದ್ದು ಅಂತ ನಮಗೆ ಇತ್ತೀಚೆಗೆ ಗೊತ್ತಾಯ್ತು. ಅಲ್ಲಿ ತನಕ I was also your fan, but really from now onwards I am no more a fan of you, my dear brother. Kannada moto vloggers, Kannada Moto, ನೀವು ಸಾರಿ ಕೇಳೋದ್ರಲ್ಲೂ ಬ್ರೋ ಅದು ಕ್ಲಾರಿಟಿ ಇಲ್ಲ ಬ್ರೋ. ಟು ಬಿ ಹಾನೆಸ್ಟ್ ಆಗಿ ಹೇಳ್ತೀನಿ ಕೇಳಿ, ನೀವು ಕೇಳಿರೋಂಥ ಒಂದು ಸಾರಿಯಲ್ಲೂ there is no clarity. ಯಾಕೆ ಅಂತ ಕೇಳಿ. ಸಾರಿ ಒಂದ್ ಕಡೆಯಿಂದ ಕೇಳ್ತೀರಾ, ಇನ್ನೊಂದ್ ಕಡೆಯಿಂದ ನೀವೇ ಪಿನ್ ಮಾಡ್ತೀರಾ ಕಮೆಂಟ್ ಅಲ್ಲಿ. What was the necessary of pinning that comment ಅಂತ ನಾನು ನಿಮಗೆ ಕೇಳ್ತೀನಿ ಬ್ರೋ. ಹಾ, ಪರ್ಟಿಕ್ಯುಲರ್ ಆಗಿ ಅದೇ ಕಮೆಂಟ್ನ ನೀವು ಪಿನ್ ಬೇರೆ ಮಾಡಾಕ್ತಾ ಇದ್ದೀರಾ. ಒಂದ್ ಕಡೆ ವಿಡಿಯೋ ಫಸ್ಟ್ ಅಲ್ಲಿ ನೀವು ಏನಿರೋದು, Kannada creators are jealous of me, they hate me. ಇವಾಗ 2ನೇ ತಾರೀಕು ಆಗಸ್ಟಿಗೆ ವಿಡಿಯೋ ಹಾಕ್ತಿದ್ದೀರಾ, ಅದಕ್ಕೆ ಕಮೆಂಟಲ್ಲಿ ಬೇರೆ ಪಿನ್ ಮಾಡ್ತಿದ್ದೀರಾ. Bro, what are you trying to showcase? Please be clear on it, ಓಕೆನಾ? ಸೊ ಇವತ್ತಿಗೂ ಇನ್ನೊಂದು ಅವಕಾಶ ಕೊಡೋಣ ಬ್ರೋ ನಿಮಗೆ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು if you still want to ask sorry to the community really heartily, there is a last chance for you brother. Or else trust me, I am again telling you, consequences ತುಂಬಾ ವರ್ಸ್ಟ್ ಆಗಿದೆ ಬ್ರದರ್, ಅರ್ಥ ಮಾಡ್ಕೊಳ್ಳಿ. So because Kannada moto vlogging community, moto vlogging ಅಂತಲೇ ಹೇಳಲ್ಲ ನಾನು, ಈ ಎಲ್ಲ ಕನ್ನಡ ಕ್ರಿಯೇಟರ್ಸ್ ಆಗಿರ್ಬೋದು, ನಿಮ್ಮ ಬಗ್ಗೆ ಒಬ್ರು ಇಬ್ಬರು ಎಲ್ಲ ವಿಡಿಯೋ ಮಾಡಿರೋದು ಬ್ರದರ್. ಫುಡ್ ವ್ಲಾಗಿಂಗ್ ಅವ್ರು ಮಾಡಿದ್ದಾರೆ, ಡೈಲಿ ವ್ಲಾಗ್ಸ್ ಅವ್ರು ಮಾಡಿದ್ದಾರೆ, ಇನ್ನು ಕೆಲವ್ರು ವ್ಲಾಗೇ ಮಾಡಲ್ಲ, ಅವರೇ ಬೇಕಾದ್ರೆ ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ನಿಮಗೋಸ್ಕರನೇ ವಿಡಿಯೋ ಕೂಡ ಹಾಕಿದ್ದಾರೆ. ಒಂದು ಕೆಲಸ ಮಾಡೋಣ ಬ್ರದರ್, ನಿಮಗೆ ಯಾವಾಗ ಫ್ರೀ ಅನ್ಸುತ್ತೋ ಅವಾಗ ಕಾಲ್ ಮಾಡಿ. ನೀವಂತೂ ಮತ್ತೆ ಕಾಲ್ ಮಾಡ್ತೀನಿ ಅಂತಂದ್ರೆ ಆಮೇಲೆ ಕಾಲ್ ಮಾಡಲಿಲ್ಲ. But definitely give me a call if you want, will sit and speak regarding this brother. ಒಂದೇ ಒಂದು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ ಬ್ರದರ್. ಯಾವ್ದಾರ ಒಬ್ಬನೇ ಒಬ್ಬನ ವ್ಯಕ್ತಿ ಏನಾದ್ರು ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅವತ್ತಿಂದ ಸ್ಟಾರ್ಟ್ ಬ್ರದರ್ ನಿಮ್ಮ ಬ್ಯಾಡ್ ಟೈಮು. ಓಪನ್ ಆಗಿ ಹೇಳ್ತಿದ್ದೀನಿ, ಅವತ್ತಿಂದ ಪಕ್ಕ ಈ ಒಂದು ಆ್ಯಪಿಂದ ಯೂಸ್ ಮಾಡಿಕೊಂಡು ಯಾವನಾರ ಮನೆ ಹಾಳಾಯ್ತು ಅಂತಂದ್ರೆ ಇದಕ್ಕೆ ನೀವೇ ಜವಾಬ್ದಾರರು ಬ್ರೋ. ನೀವು ಅಷ್ಟು ದಡ್ರ ಅಂತ ನನಗೆ ಒಂದು ಕಡೆಯಿಂದ ಬೇಜಾರಾಗತ್ತೆ ಬ್ರೋ. ಅಷ್ಟೊಂದು ದಡ್ರ ನೀವು. 23 ವರ್ಷಕ್ಕೆ you are a Gen Z bro, come on. ನೀವು ನಮ್ಗಿಂತ ತುಂಬ ಶಾರ್ಪ್ ಆಗಿರ್ಬೇಕಾಗಿರೋಂಥ ಹುಡುಗರು. And surprise to see that you are not even aware about apps bro. What are you trying to say? I am somewhere not satisfied with your sorry brother. ನೀವು ಕೇಳಿರೋಂಥ ಸಾರಿಯಲ್ಲಿ ಅಷ್ಟು ನಂಬಿಕೆ ಇಲ್ಲ ನನಗೆ. ನನಗೆ ಅಂತಲೇ ಅಲ್ಲ, ಯಾರಿಗೂ ಇಲ್ಲ. ಸ್ನೇಹಿತರೆ, ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಾನು ಒಂದೇ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಇವಾಗ ಈ ಒಂದು ವ್ಯಕ್ತಿ ಮೇಲೆ ಯಾಕೆ ಇಷ್ಟಕ್ಕೊಂದು ಜನ ವಿಡಿಯೋ ಮಾಡೋದಾಗ್ಲಿ ಅಥವಾ ಒಂದು ಹೇಟ್ನೆಸ್ ತೋರಿಸ್ತಿರೋದು ಏನಕ್ಕೆ ಅಂತ ಗೊತ್ತಾಗಬೇಕು ಅಂತಂದ್ರೆ, ಫಸ್ಟು ಒಂದು ಅರ್ಥ ಮಾಡ್ಕೊಳ್ಳಿ. ಈ ಇವರು ಪ್ರಮೋಟ್ ಮಾಡಿರೋಂಥ ಒಂದು ಆ್ಯಪ್ ಬಂದು ಕಂಪ್ಲೀಟ್ಲಿ ಸ್ಕ್ಯಾಮ್. ಅದು ಯಾವ ಥರ ನೀವು ನಿಮ್ಮನ್ನ ಸ್ಕ್ಯಾಮ್ ಮಾಡ್ತಾರೆ ಅಂತಂದ್ರೆ, ನೀವು ದುಡ್ಡು ಹಾಕಿ ನಿಮಗೆ ರುಚಿ ತೋರಿಸಿ ನೀವು ದುಡ್ಡನ್ನ ಗಳಿಸೋ ತನಕನೂ ಮಾಡ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಕೇಳಿ, ಫಸ್ಟಿಗೆ 350 ರುಪೀಸ್ ಹಾಕ್ತೀರಾ, ಎಕ್ಸಾಂಪಲ್ ಹೇಳ್ತಿರೋದು. 350 ರೂಪಾಯಿ ಹಾಕಿದ್ಮೇಲೆ ನಿಮಗೆ ಒಂದು ಏನೋ ಗೇಮ್ ಆಡಕ್ಕೆ ಕೊಡ್ತಾರೆ, ಅಲ್ಲಿ ನೀವು ಒಂದು 1000 ರೂಪಾಯಿ ಗೆದ್ಬಿಡ್ತೀರಾ. ಮತ್ತೆ ನಿಮಗೆ ಅವ್ರು ಹೇಳ್ತಾರೆ 500 ರೂಪಾಯಿ ಹಾಕಿ ಅಥವಾ 700 ರೂಪಾಯಿ ಹಾಕಿ ಅಂತ. ಮತ್ತೆ ಅವ್ರು ನಿಮ್ಮ ಹತ್ರ ದುಡ್ಡು ಹಾಕ್ಸ್ಕೊಂತಾರೆ. ಅದಕ್ಕೆ ಸಪ್ರೇಟ್ ಕಾಲ್ ಸೆಂಟರ್ ಬೇರೆ, ಜನ ಅದಕ್ಕೆ ಅಂತಾನೆ ಕಾಲ್ ಗುರ ಮಾಡೋಕ್ಕೆ ರೆಡಿ ಇದ್ದಾರೆ. ಕಿತ್ತಾಡಿ ಕಿರಣ್ ಅವ್ರ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಸೊ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಥರ ನಿಮಗೆ ಫಸ್ಟು ಆಸೆ ಹುಟ್ಟಿಸ್ತಾರೆ. ನಿಮಗೆ ಕಂಪ್ಲೀಟಾಗಿ ಆಸೆ ಹುಟ್ಟಿಸಿದ ಮೇಲೆ ಒಂದೇ ಏಟಿಗೆ ನೀವು ಯಾವಾಗ ಒಂದು ಲಕ್ಷ ಲಕ್ಷ ರೂಪಾಯಿ ಹಾಕ್ತೀರಾ ಗೊತ್ತಾ, ಆವಾಗ ಅದಷ್ಟು ಒಂದೇ ಏಟಿಗೆ ಡಮಾರ್ ಆಗುತ್ತೆ. ಅಲ್ಲಿಗೆ ಮುಗೀತು. ನೀವು ಏನೇ ತಿಪ್ಪರ್ಲಕ ಹಾಕಿದ್ರು ಅಮೌಂಟ್ ನಿಮಗೆ ವಾಪಸ್ ಬರೋದಿಲ್ಲ. ಯಾಕಂದ್ರೆ ಇದೆಲ್ಲ it's all illegal app. So ಒಂದು ಅರ್ಥ ಮಾಡ್ಕೊಳ್ಳಿ, ಈ ಮನುಷ್ಯ ಇಷ್ಟಕ್ಕೊಂದು ಫಾಲೋವರ್ಸ್ ಇಟ್ಕೊಂಡಿರೋಂಥ ಮನುಷ್ಯ ಇದನ್ನ ಪ್ರಮೋಟ್ ಮಾಡಿದಾಗ ಎಷ್ಟು ಜನದ ಸಂಸಾರ ಒಡೆಯತ್ತೆ, ಎಷ್ಟು ಫ್ಯಾಮಿಲಿ ಮಕ್ಕಳನ್ನ ಕಳ್ಕೊಂತಾರೆ, ಎಷ್ಟು ಜನ ಬೀದಿಗೆ ಬರ್ತಾರೆ, ನೀವೇ ಹೇಳಿ. ಆ ಕಂಪನಿಯವರೇನೋ ಇವರಿಗೆ ಒಂದಿಷ್ಟು ಅಮೌಂಟ್ ಕೊಟ್ಟಿರ್ತಾರೆ, ಬಟ್ ಅವ್ರು ಬಾಚ್ಕೊಳೋ ದುಡ್ಡು ಇಷ್ಟಾಗಿರತ್ತೆ. ಇವನು ಒಂದು ಸೂತ್ರಧಾರ ಅಷ್ಟೇ. ಇವನ ಮುಖಾಂತರ ಜನಗಳನ್ನ ಮಂಗ ಮಾಡುವಂತ ಒಂದು ಕೆಲಸ ಇದು. ಬ್ರದರ್, 23 ವರ್ಷಕ್ಕೆ ಇದನ್ನೆಲ್ಲ ತುಂಬಾನೇ ಅರ್ಥ ಮಾಡ್ಕೊಂಡಿರೋಂಥ ಜನಗಳಿದ್ದಾರೆ. ನೀವು ಟು ಬಿ ಆನೆಸ್ಟ್ ನೀವು ಫೂಲ್ ಮಾಡ್ತಾ ಇದೀರ ಎಲ್ಲರಿಗೂ. ಮಾಡೋದು ಮಾಡ್ಬಿಟ್ಟು ಆಮೇಲೆ ಒಂದಿಷ್ಟು ಕನ್ನಡ ಕ್ರಿಯೇಟರ್ಸ್ನ ಬೈದು ಆಮೇಲೆ ಒಂದು ಸಾರಿ, ಅದು ಸ್ಟೋರಿಯಲ್ಲಿ, not even a reel. Bro, ನಿಮಗೆ ಹಂಗೂ ನಿಜವಾಗ್ಲೂ ಹಾರ್ಟ್ಲಿ ನೀವು ಏನಾರ ಸಾರಿ ಕೇಳಬೇಕು ಅಂತಿದ್ದಿದ್ರೆ ಒಂದು ರೀಲ್ ಹಾಕ್ತಿದ್ರಿ, not a story. Any which way, ಸೊ ಈ ಥರ ಆ್ಯಪ್ಸ್ನ ದಯವಿಟ್ಟು ಯಾರು ಪ್ರಮೋಟ್ ಮಾಡಕ್ಕೆ ಹೋಗ್ಬೇಡಿ. ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದಿಷ್ಟೇ, ಕನ್ನಡ ಜನತೆ ಅಂತಲೇ ಅಲ್ಲ, ಇದು ಸುಮಾರು ಜನ ಬರೀ ಕರ್ನಾಟಕದಲ್ಲಿ ಮಾತ್ರ ಬ್ಯಾನ್ ಆಗಬೇಕು ಅಂತ ನಾವೆಲ್ಲ ಓಡಾಡ್ತಿಲ್ಲ. This should be ban throughout the world. ಇಂಡಿಯಾದಲ್ಲಿಂದ start ಮಾಡ್ಕೊಳೋಣ, ಬೇಕಿದ್ರೆ ಕರ್ನಾಟಕದಿಂದ ಸ್ಟಾರ್ಟ್ ಮಾಡೋಣ. ಕರ್ನಾಟಕದಿಂದ ಸ್ಟಾರ್ಟ್ ಮಾಡಿರೋದನ್ನ ಇದು ಯಾವುದೇ ಕಾರಣಕ್ಕೂ ನೆಕ್ಸ್ಟು ಯಾವುದೇ ಸ್ಟೇಟ್ಗಳನ್ನು ಅಷ್ಟೇ ಎಲ್ಲೂ ನಡಿಬಾರದು ಇದು ಅಷ್ಟೇ ನಾನು ಕೇಳ್ಕೊಳೋದು. ಸೊ ದುಡಿಬೇಕು ಅಂತಂದ್ರೆ ಬೇರೆ ಬೇರೆ ದಾರಿ ಇದೆ ಬ್ರದರ್, ನಿಯತ್ತಾಗಿ ದುಡೀರಿ ಬ್ರದರ್ ಅಷ್ಟೇ ನಾನು ಹೇಳೋದು ಇಷ್ಟೇ ನಿಮಗೆ. ನೀವು ಅದೆಷ್ಟು ನಿಯತ್ತಾಗಿ ಎಷ್ಟೋ ಜನಕ್ಕೆ ಪೆಟ್ರೋಲು, ಬಿಸ್ಕೆಟ್ಟು, ಚಾಕ್ಲೇಟ್ ಕೊಟ್ಟು, ಅಣ್ಣ ಏನಾಯ್ತಣ್ಣ, ಅಣ್ಣ ಯಾಕಣ್ಣ ಪೆಟ್ರೋಲ್ ಖಾಲಿ ಆಯ್ತಣ್ಣ, ಏನಾಗಲ್ಲ ಅಣ್ಣ, ಕಾರ್ ತಾನೇ, ಕಾರು ಟೋ ಮಾಡ್ತೀನಣ್ಣ, ಅಪ್ರಿಷಿಯೇಟೆಡ್. ಗೊತ್ತು ತಾನೇ ಎಷ್ಟು ಕಷ್ಟಪಟ್ಟಿದ್ದೀರಾ ನೀವು ಅಲ್ವಾ? ಈಸಿ ಗ್ರೋತ್ ಯಾಕೆ ಬೇಕಾಗಿತ್ತು ನಿಮಗೆ? ಅಷ್ಟು ಆಸೆನಾ? ಕಂಡೋರ್ ದುಡ್ಡು, ಕಂಡೋರ್ ಮನೆ ಹಾಳಾದ್ಮೇಲೆ ಅದರಲ್ಲಿ ಸಿಗುವಂಥ ದುಡ್ಡು ನಿಮ್ಗೆ ಅಷ್ಟೊಂದು ಮಜಾ ಕೊಡುತ್ತೆ ಅಂತಂದ್ರೆ, brother, you are not a influencer brother. To be honestly I am telling you, you are not an influencer. You are not fit to be a influencer bro. Simple as that. ಯಾಕೆ ಇಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರೆ, I am frustrated bro, to be honest. ನೀನು ಮಾಡ್ತಿರೋಂಥ ಕೆಲಸ bro, have you seen the comments in my reels? ಒಬ್ರಲ್ಲ ಇಬ್ರಲ್ಲ ಬ್ರೋ, ಯಾರು ಒಬ್ಬನಾರ ನಿನ್ ಪರವಾಗಿ ಮಾತಾಡಿದ್ದೇನ bro? I don't know bro, you gonna really lose people. ಕರ್ನಾಟಕದಲ್ಲಿ ಬಂದು ಕನ್ನಡ ಅನ್ನ ತಿಂದು, ಕನ್ನಡ ಮಣ್ಣು ತಿಂದು, ಕನ್ನಡ ನೀರು ಕುಡಿದು, ಒಂದೇ ಏಟಿಗೆ ಕನ್ನಡ ಕ್ರಿಯೇಟರ್ಸ್ ನಿನ್ ಮೇಲೆ ಜಲಸಿ ಗುರು. ಎಗೇನ್ ವೈ? ನಮ್ಮ ಹತ್ರ ಏನಿದೆ ನಾವು ಅದ್ರಲ್ಲಿ ಹ್ಯಾಪಿಯಾಗಿದ್ದೀವಿ ಬ್ರದರ್. ನಿಮ್ಗಿಂತ ವರ್ಸ್ಟ್ ಸಿಚುವೇಶನ್ ಇಂದಾನೆ ನಾನು ಮೇಲ್ಗಡೆ ಬಂದಿರೋದು. ಒನ್ ಡೇ ಬರಲಿ, ನಾನು ಹೇಳ್ತೀನಿ, ನೀವು ಆಫ್ಟರ್ ಆಲ್ ಅಟ್ಲೀಸ್ಟ್ ನೀವು ಸೆಕ್ಯೂರಿಟಿ ಗಾರ್ಡರ್ ಆಗಿದ್ರಿ. I am telling you up front ಸ್ನೇಹಿತರೆ, I have been worst case than this guy also. But brother, ನೀವು ಬೆಳೆದಿದ್ದೀರ ಒಂದೇ ಏಟಿಗೆ, ಖುಷಿ ಇದೆ. ನಾನು ಹೇಳ್ತಿದ್ದೀನಿ ಮತ್ತೆ, I was your fan, but not now bro, no more. ಇದೇ ಥರ ಎಷ್ಟು ಜನ ಕಳ್ಕೊಂತೀರಾ ಅಂತನೂ ನನಗೆ ಗೊತ್ತಿಲ್ಲ ಮಿಸ್ಟರ್ ಲೇಖಿ ಅವರೇ. ಬೇಡಾಗಿತ್ತು ಬ್ರದರ್, ಮತ್ತೆ ಹೇಳ್ತಾ ಇದ್ದೀನಿ, ಬೇಡಾಗಿತ್ತು 23 ವರ್ಷಕ್ಕೆ. Seriously, this was not required for you. So ಸ್ನೇಹಿತರೆ, ಅಷ್ಟೇ, ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ನೀವು ಒಂದ್ಸತಿ ತಿಳಿಸಿ ನಮಗೆ. ನಾನೇನಾದ್ರು ತಪ್ಪು ಮಾತಾಡಿದ್ರೆ ದಯವಿಟ್ಟು ಮತ್ತೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ನಾನು ನನ್ನ ವೀಕ್ಷಕರಿಗೆ ಕೇಳ್ಕೊಂತಿರೋದು, this Lekhi, this is not for you Lekhi. ಈ ವಿಡಿಯೋಗೆ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, do not subscribe my channel. I don't need any subscription from this video. Open statement ಕೊಡ್ತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ, ಮಾಡಿರೋದೇ ದೊಡ್ಡ ಕಚಡ ಕೆಲಸ ಈ ಅಪ್ಪ.
ಈಗ ಅದರಿಂದ ನನಗೆ ಸಬ್ಸ್ಕ್ರೈಬರ್ ಬೇಳೆ ಬೇಯಿಸ್ಕೊಂತು ಅಂತ ಮತ್ತಿನ್ನೊಂದು ಮಾತು ಬರೋದು ಬೇಕಾಗಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬಾ ದುರಾಂಕಾರದಲ್ಲಿ ಮೆರಿಬಾರ್ದು ಬ್ರದರ್, ಏನ್ ಮಾತುಗಳು ಅದೆಲ್ಲ. ಆಮೇಲೆ ಇನ್ನೊಂದು ವಿಚಾರ, coming to the point, sorry ಸ್ನೇಹಿತರೆ ತುಂಬಾ ಡಿಲೇ ಮಾಡ್ಬಿಟ್ಟೆ. ಬ್ರೋ, ನೀವು ನನ್ನ ಹತ್ರ ಹೇಳಿದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ ಯಾರೋ ಮಾತಾಡಿದ್ರು ಅಂತ. ಬ್ರದರ್, ಇವತ್ತಿಗೂ ನಾನು ಹೇಳ್ತಿದ್ದೀನಿ ಕೇಳಿ, ಈಗ ನನ್ನನ್ನು ಯಾರೋ ಹೊಡೆದ್ರು ಅಥವಾ ನನ್ನನ್ನು ಯಾರೋ ಏನೋ ಮಾಡಿದ್ರು ಅಂತಂದ್ರೆ ನಾನು ಅವ್ರ ಹತ್ರ ಹೋಗ್ತೀನಿ ಹೊರತು ಬಿಟ್ರೆ ನಾನು ಇಡೀ ಪ್ರಪಂಚನೇ ಸರಿ ಇರಲ್ಲ ಅಂತ ನಾನು ಹೇಳಲ್ಲ. ಒಂದ್ ಅರ್ಥ ಮಾಡ್ಕೊಳ್ಳಿ, ಅವತ್ತು ನನಗನ್ಸಿರೋ ಪ್ರಕಾರ ನೀವೇನೋ ಮ್ಯಾನಿಪುಲೇಷನ್ ಮಾಡ್ತಿದ್ದೀರೋ ಅಥವಾ ಏನೋ ಮುಚ್ಚಕ್ಕೆ ಹೋಗ್ತಿದ್ದೀರೋ ಅಂತ ನನಗೆ ಅನ್ನಿಸ್ತಾ ಇರೋದು. ಹಾನೆಸ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ನಿಮ್ಮ ತಂದೆ ತಾಯಿ ಬಗ್ಗೆ ಯಾರೇ ಮಾತಾಡಿದ್ರು ಇವತ್ತಿಗೆ ಅವ್ರಿಗೆ ಅಗೇನ್ಸ್ಟ್ ಆಗಿ ನಾವು ಬೇಕಾದ್ರೆ ನಿಂತ್ಕೊಂತೀವಿ. ಬಟ್ ನೀವು ಮಾಡಿರೋ ಕೆಲಸ ಹಂಗಿದೆಯಲ್ಲ ಬ್ರದರ್. ಇವತ್ತು ನನ್ನ ವೀಕ್ಷಕರಿಗೂ ನಾನು ಹೇಳ್ತಾ ಇದ್ದೀನಿ, ತಪ್ಪು ಮಾಡಿರೋದು ಆ ಮನುಷ್ಯ, ದಯವಿಟ್ಟು ಅವ್ರ ತಂದೆ ತಾಯಿನ ಯಾರು ಇದ್ರ ಮಧ್ಯದಲ್ಲಿ ಎಳಿಬೇಡಿ, ಓಕೆನಾ? ಮಗ ತಪ್ಪು ಮಾಡಿದಾನೆ, ಮಗಂಗೆ ಶಿಕ್ಷೆ ಆಗ್ಬೇಕಷ್ಟೇ ಬಿಟ್ರೆ not to the parents. But Lekhi bro, ಅವತ್ತಿಗೂ ನೀವು ಆ ಒಂದು ಹುಡುಗನ್ನ ಬೇಕಾದ್ರೆ ನೀವು ಟ್ಯಾಗ್ ಮಾಡಿ ನಿಮ್ಮ ಸ್ಟೋರಿಗೆ ಹಾಕ್ಬಿಟ್ಟು ನೋಡಿ ಇವನು ನನ್ನ ತಂದೆ ತಾಯಿಗೆ ಬೈತಾ ಇದ್ದಾನೆ, ಇವನು ಮಾಡಿದ್ ಸರಿ ಇಲ್ಲ ಅಂತ ಹೇಳಿದಿದ್ರೆ ಇವತ್ತಿಗೆ ನಿಮ್ಗೆ ಸಪೋರ್ಟ್ ಮಾಡಿರೋರು ಜನ. ಅದನ್ನ ಬಿಟ್ಟು ಕಮ್ಯುನಿಟಿನೇ ಸರಿ ಇಲ್ಲ ಅಂತಂದ್ರೆ don't forget you are also there in the same community. Wish you all the best brother, see you.